ಚಾತುರ್ಮಾಸ ಎಂದರೇನು? ಅದು ಹೇಗೆ? ನಮ್ಮ ಪೂರ್ವಜರು ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಜಪ, ತಪ, ಪೂಜೆ, ಅನುಷ್ಠಾನ, ಉಪವಾಸ, ವ್ರತ, ಕತೆ, ದಾನ, ಧರ್ಮ, ಹೋಮ, ಹವನ, ಯಜ್ಞ, ಯಾಗ, ತೀರ್ಥಯಾತ್ರೆಗಳನ್ನು ನಡೆಸಿಕೊಂಡು ಬಂದರು. ಹಾಗೆಯೇ ದೇಹಶುದ್ಧಿಗಾಗಿ ಕೆಲವೊಂದು ವ್ರತಗಳನ್ನು ತಿಳಿಸಿದರು. ಅವುಗಳಲ್ಲಿ ಏಕಾದಶಿ ವ್ರತದಂತೆ ಚಾತುರ್ಮಾಸ ವ್ರತವೂ ಪ್ರಮುಖವಾದುದು. ಇದು ಆಷಾಢ ಮಾಸದ ಹುಣ್ಣಿಮೆಯಿಂದ ಆರಂಭವಾಗುತ್ತದೆ. ಈ ಸಮಯದಲ್ಲಿ ವಿಷ್ಣುಯೋಗ ನಿದ್ರೆಗೆ ಜಾರಿದರೆ ಪರಮೇಶ್ವರನಿಗೆ ಬ್ರಹ್ಮಾಂಡವನ್ನು ನಡೆಸುವ ವ್ಯವಹಾರ ಕಾರ್ಯದ ಜವಾಬ್ದಾರಿ ಇರುತ್ತದೆ. ಹೀಗಾಗಿ ಶ್ರಾವಣ ಮಾಸದಲ್ಲಿ ಶಿವನನ್ನು ಆರಾಧಿಸುವುದರಿಂದ ಉತ್ತಮ ಫಲ ಲಭಿಸುತ್ತದೆ. ಚಾತುರ್ಮಾಸ ತನಕ ನಾಲ್ಕು ತಿಂಗಳಲ್ಲಿ ಮಹಾವಿಷ್ಣು, ಮಹಾಶಿವ ಹಾಗೂ ತಾಯಿ ದುರ್ಗೆಯರನ್ನು ಗುಪ್ತ ನವರಾತ್ರಿಯ ರೀತಿ ಆರಾಧಿಸುತ್ತಾರೆ. ಅದರಲ್ಲೂ ಈ ಚಾತುರ್ಮಾಸ ಸಾಧು ಸಂತರಿಗೆ ನಾಲ್ಕು ತಿಂಗಳ ಹಬ್ಬ. ಅವರು ತಮ್ಮ ಪ್ರಯಾಣವನ್ನು ನಿಲ್ಲಿಸಿ ನಿರ್ದಿಷ್ಟ ಸ್ಥಳದಲ್ಲಿ ಉಳಿದು ಸಾಧನೆ ಮಾಡುತ್ತಾರೆ. ಚಾತುರ್ಮಾಸದಲ್ಲಿ ಸಾಧು ಸಂತರು ಸ್ವಸ್ಥಾನದಲ್ಲಿ ಇರದೆ ಬೇರೆ ಕಡೆ ಚಾತುರ್ಮಾಸವನ್ನು ಕೈಗೊಳ್ಳುತ್ತಾರೆ. ಜನಸಂಪರ್ಕದಿಂದ ದೂರ ಇರುತ್ತಾರೆ. ಕೆಲವು ಕಡೆ ಅಹಿಂಸಾ ಧರ್ಮದ ಪರಿಪಾಲನೆಗೂ, ಅಂದರೆ ಮಳೆಗಾಲವಾದುದರಿಂದ ಎಲ್ಲೆಂದರಲ್ಲಿ ಸಂಚರಿಸುವ ಸಮಸ್ಯೆ ಹಾಗೂ ಮಳೆಗಾಲದಲ್ಲಿ ಕ್ರಿಮಿಕೀಟಗಳು ಭೂಮಿಯಲ್ಲಿ ಜನ್ಮ ತಾಳುತ್ತವೆ. ಅವುಗಳಿಗೆ ಹಿಂಸೆಯಾಗದಂತೆ ಎಲ್ಲಿಯೂ ನಡೆದಾಡದೆ ಒಂದೇ ಕಡೆ ನೆಲೆಸಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವ ಮೂಲಕ ಸಾಧಿಸುತ್ತಾರೆ. ದೃಢ ಸಂಕಲ್ಪದ ಮೂಲಕ ಕಟ್ಟುನಿಟ್ಟಿನ ದೀರ್ಘಕಾಲದ ಆಚರಣೆ ಮಾಡುವುದು ಮನೋನಿಗ್ರಹಕ್ಕೆ ಅನುಕೂಲವಾಗುತ್ತದೆ. ಇನ್ನೊಂದು ಮೂಲದ ಪ್ರಕಾರ ಮನುಷ್ಯನು ತಾನು ಮಾಡುವ ಕರ್ಮ ಸಾಧನೆಗೆ ಆರೋಗ್ಯವೇ ಮುಖ್ಯ. ಈ ವ್ರತವು ಸ್ವಸ್ಥ ಶರೀರಕ್ಕೆ ಮುಖ್ಯ ಸಾಧನವಾಗಿದೆ. ಚಾತುರ್ಮಾಸ ವ್ರತವನ್ನು ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿವರೆಗೆ ಆಚರಿಸುತ್ತಾರೆ. ಅಂದರೆ ನಾಲ್ಕು ತಿಂಗಳು ಅಥವಾ ನಾಲ್ಕು ಮಾಸಗಳು ನಮ್ಮ ಒಂದು ವರ್ಷದ ದೇವತೆಗಳಿಗೆ ಒಂದು ದಿನ. ಆದ ಕಾರಣ ಮೊದಲ ಆರು ತಿಂಗಳು ಉತ್ತರಾಯಣ ಕಾಲ, ದೇವತೆಗಳಿಗೆ ಹಗಲು ಆಗಿದ್ದರೆ ಇನ್ನುಳಿದ ದಕ್ಷಿಣಾಯನದ ಆರು ತಿಂಗಳು ರಾತ್ರಿ ಸಮಯ. ಅಂದರೆ ಇದು ದೇವತೆಗಳಿಗೆ ನಿದ್ರಿಸುವ ಸಮಯ. ಅಂದರೆ ಆದರೆ ದೇವತೆಗಳು ಜಗತ್ಪರಿಪಾಲಕರಾದುದರಿಂದ ಮನುಷ್ಯರಂತೆ ನಿದ್ರಿಸುವುದಿಲ್ಲ. ಅವರ ದೃಷ್ಟಿ ನಮ್ಮ ಮೇಲೆ ಇರುವುದಿಲ್ಲ. ದಕ್ಷಿಣಾಯನ ಕಾಲದಲ್ಲಿ ವಾಮನರೂಪಿ ಮಹಾವಿಷ್ಣುವು ಮೇರುಪರ್ವತದ ಕ್ಷೀರಸಾಗರದಲ್ಲಿ ಅಂತರ್ಮುಖಿಯಾಗಿ ಯೋಗನಿದ್ರೆಯಲ್ಲಿ ಇರುತ್ತಾನೆ. ಭಗವಂತನ ಅನುಗ್ರಹ ಇರುವುದಿಲ್ಲ. ಆದುದರಿಂದ ಮಂಗಳಕರ ಕಾರ್ಯಗಳು ಅಂದರೆ ಮದುವೆ, ಮುಂಜಿ, ದೇವರ ಸಮಾರಾಧನೆ, ಗೃಹ ಪ್ರವೇಶದಂಥ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಆದರೆ ಈ ಸಮಯದಲ್ಲಿ ಪುಣ್ಯಕರವಾದ ಪೂಜೆ, ವ್ರತ, ಕಥೆಗಳನ್ನು ಮಾಡಬಹುದು ಎಂಬುದಕ್ಕೆ ಪುಟ್ಟ ಕಥೆ ಇದೆ. ಒಂದು ಸಲ ದೇವತೆಗಳೆಲ್ಲ ದಕ್ಷಿಣಾಯನ ಕಾಲ ಬರುತ್ತಿದೆ ಎಂದು ಸ್ವಸ್ಥಾನವನ್ನು ಬಿಟ್ಟು ಬೇರೆ ಜಾಗಕ್ಕೆ ಹೊರಡುವಾಗ ವಿಷ್ಣುವಿಗೆ ವಿಷಯ ತಿಳಿಸಿ ನಮಸ್ಕರಿಸಲು ಬಂದಿದ್ದರು. ಆ ಸಮಯಕ್ಕೆ ಕಡು ನೀಲಿ ಬಣ್ಣದ ಮೈ ಶ್ವೇತ ವಸ್ತ್ರಧಾರಿಣಿಯಾದ ರಾತ್ರಿ ಅಭಿಮಾನಿ ದೇವತೆ ನಾರಾಯಣನ ಬಳಿ ಬಂದು ಈ ರೀತಿ ಪ್ರಾರ್ಥಿಸುತ್ತಾಳೆ. ಪರಮಾತ್ಮ, ದಕ್ಷಿಣಾಯನ ಕಾಲ ಎಂದರೆ ಯಾರಿಗೂ ಬೇಡವಾದ ಕಾಲ. ಎಲ್ಲರೂ ತಿರಸ್ಕರಿಸುತ್ತಾರೆ. ಹೀಗಿರುವಾಗ ದಕ್ಷಿಣಾಯಣದ ಅಭಿಮಾನಿ ದೇವತೆಯಾದ ನಾನು ನಿಷ್ಪ್ರಯೋಜಕಳಾದೆ. ನನ್ನ ಜನ್ಮ ವ್ಯರ್ಥವಾಗುತ್ತಿದೆ ಎಂದು ತನ್ನ ನೋವನ್ನು ತೋಡಿಕೊಂಡಳು. ಅವಳ ಮಾತಿಗೆ ಶ್ರೀಹರಿಯು ಆಕೆಗೆ ಸಮಾಧಾನಪಡಿಸಿ, ಹೌದು, ನಿನ್ನ ಮಾತು ನಿಜ. ದಕ್ಷಿಣಾಯನ ಕಾಲ ಶುಭ ಕಾರ್ಯಗಳಿಗೆ ನಿಷಿದ್ಧವಾಗಿದೆ. ಆದರೆ ಇನ್ನು ಮುಂದೆ ನೀನು ತಿರಸ್ಕೃತಳಾಗುವುದಿಲ್ಲ. ಆ ರೀತಿ ನಾನು ಮಾಡುತ್ತೇನೆ ಎಂದು ವರಗಳನ್ನು ಕೊಟ್ಟನು. ಅವು ದಕ್ಷಿಣಾಯನ ಕಾಲದಲ್ಲಿ ವ್ರತ, ಕಥೆ, ಪೂಜೆ, ಪುನಸ್ಕಾರ, ನೇಮ, ನಿಷ್ಠೆ, ಆಚರಣೆ, ದಾನ, ಧರ್ಮ ಇಂತಹ ಪುಣ್ಯ ಕಾರ್ಯಗಳನ್ನು ಮಾಡುವುದರಿಂದ ಬೇರೆ ದಿನಗಳಲ್ಲಿ ಮಾಡುವ ಪುಣ್ಯ ಕಾರ್ಯಗಳಿಗೆ ದೊರೆಯುವ ದೊರೆಯುವ ಪುಣ್ಯಕ್ಕಿಂತಲೂ ಅನಂತವಾದ ಪುಣ್ಯವು ಈ ದಕ್ಷಿಣಾಯನ ಕಾಲದಲ್ಲಿ ಮಾಡುವ ಪುಣ್ಯಕರ ಕಾರ್ಯಗಳಿಗೆ ಸಿದ್ಧಿಸುತ್ತದೆ ಎಂದು ದಕ್ಷಿಣಾಯನದ ಅಭಿಮಾನಿ ದೇವತೆಗೆ ವರಗಳನ್ನು ಕೊಟ್ಟನು. ಅದರಲ್ಲೂ ದಕ್ಷಿಣಾಯನದ ಆರು ತಿಂಗಳ ಮೊದಲ ನಾಲ್ಕು ತಿಂಗಳುಗಳು ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ ಈ ನಾಲ್ಕು ತಿಂಗಳ ಚಾತುರ್ಮಾಸ ಕಾಲದಲ್ಲಿ ಮಾಡುವ ನೇಮ, ನಿಷ್ಠೆ, ದಾನ, ಧರ್ಮ ಆಚರಣೆಗಳಂತಹ ಪುಣ್ಯಕರವಾದ ಕೆಲಸ ಮಾಡಲು ಶ್ರೇಷ್ಠವಾದ ಮಾಸವಾಗಿದೆ. ಈ ತಿಂಗಳುಗಳು ಪುಣ್ಯ ಸಂಪಾದನೆ ಮಾಡುವುದಕ್ಕೆ ಪ್ರಶಸ್ತವಾದ ತಿಂಗಳು ಆಗಿದೆ. ಈ ಚಾತುರ್ಮಾಸ ಆಚರಣೆಯಲ್ಲಿ ಕೆಲವು ನಿಯಮಗಳಿವೆ. ಅದರಲ್ಲಿ ನಿತ್ಯ, ನೈಮಿತ್ವ, ಕಾಮ್ಯ ಎಂದು ನಿತ್ಯ ಆದರೆ ಅಂದರೆ ಹೆಂಗಸರು, ಗಂಡಸರು, ಮಕ್ಕಳು ಸೇರಿದಂತೆ ಜಾತಿ, ವರ್ಣ, ವರ್ಗ ನೋಡದೆ ಎಲ್ಲರೂ ಮಾಡುವಂತಹದ್ದು. ಆಷಾಢದಲ್ಲಿ ಶಂಖ ಚಕ್ರ ಹಾಕಿ ಮೂವತ್ತ್ಮೂರು ಪದ್ಮವನ್ನು ರಂಗೋಲಿ ಬರೆದು ಪೂಜಿಸುವುದು. ದ್ವಾದಶಿ ವ್ರತ, ಕಾಲು ತೊಳೆವ ನವಮಿ, ಬಾಗಿನ ಬಾಗಿನವನ್ನು ಹೆಚ್ಚಿಸಿಕೊಡುವುದು. ಶ್ರಾವಣದಲ್ಲಿ ಭೀಮನ ಅಮಾವಾಸ್ಯೆ, ಗ ಮಂಗಳಗೌರಿ, ವರಮಹಾಲಕ್ಷ್ಮೀ ವ್ರತಗಳು, ಗೋಕುಲಾಷ್ಟಮಿ, ಏಕಾದಶಿ ಇನ್ನೂ ಹಲವು ವ್ರತಕಥೆಗಳನ್ನು ಹೊಸದಾಗಿ ಹಿಡಿದು ಮಾಡಬಹುದು. ಎರಡನೆಯದು ನೈಮಿತ್ತಿಕ ಎಂದರೆ ಯಾವುದೋ ಒಂದು ಕಾರಣದ ಉದ್ದೇಶ ಇಟ್ಟುಕೊಂಡು ಮಾಡುವ ಪೂಜೆ ವ್ರತಗಳು. ಮೂರನೆಯದು ಕಾಮ್ಯವ್ರತ, ಮನಸ್ಸಿನ ಆಸೆಗಳು ನೆರವೇರಲಿ ಎಂದು ಸತ್ಯನಾರಾಯಣ ಪೂಜೆ, ದೇವಿ ಪಾರಾಯಣ, ಗೌರಿ ಲಕ್ಷ್ಮಿಯರಿಗೆ ಸಂಬಂಧಪಟ್ಟ ಪೂಜೆ ವ್ರತಗಳು, ಮೃತ್ಯುಂಜಯ ಜಪ, ಹೂವಿನ ಅರ್ಚನೆ, ದೀಪಾರಾಧನೆ ಹೀಗೆ ಯಾವುದಾದರೂ ಸರಿ ಮಾಡಬಹುದು. ಚಾತುರ್ಮಾಸದಲ್ಲಿ ನಿತ್ಯವ್ರತವನ್ನು ಮಾತ್ರ ಎಲ್ಲರೂ ಆಚರಿಸಬೇಕು. ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳು ನಾಲ್ಕು ವಿಶೇಷ ವ್ರತಗಳಿವೆ. ಆಹಾರ ಪದಾರ್ಥ ಕೆಲವೊಂದು ಬಿಡುವುದು, ಅವುಗಳಲ್ಲಿ ಶಾಖವ್ರತ, ಶಾಖವ್ರತದಲ್ಲಿ ನಿತ್ಯ ತಿನ್ನುವ ಆಹಾರಗಳಲ್ಲಿ ಹತ್ತು ಬಗೆಯ ಸಸ್ಯ ಪದಾರ್ಥಗಳಾಗಿವೆ. ಬೇರಿನಿಂದ ಸಿಗುವ ಪದಾರ್ಥಗಳು ಶುಂಠಿ, ಅರಿಶಿನ, ಗೆಡ್ಡೆಗೆಣಸು ಹಾಗೂ ಹೊಸ ಬೆಳೆಗಳು. ಆಷಾಢದಲ್ಲಿ ಮಳೆ ಇರುವುದರಿಂದ ಕೆಸರು ನೀರು ಇವುಗಳಿಂದಾಗಿ ಈ ಪದಾರ್ಥಗಳು ಆರೋಗ್ಯಕ್ಕೂ ಹಾನಿಕಾರಕ. ಇನ್ನು ಹಾಲು ಮೊಸರು ಯೋಗ್ಯವಲ್ಲ. ಯಾಕೆಂದರೆ ಹೊಸ ಚಿಗುರು ಹಸಿ ಹುಲ್ಲುಗಳನ್ನು ತಿಂದಿರುತ್ತವೆ. ಹೊಸದಾಗಿ ಬಂದ ಧಾನ್ಯಗಳಲ್ಲಿ ಕ್ರಿಮಿಕೀಟಗಳು ಇರುತ್ತವೆ ಎಂಬ ಕಾರಣವೂ ಇದೆ. ಹಾಲು ಮೊಸರು ಈ ತಿಂಗಳಲ್ಲಿ ಯೋಗ್ಯವಲ್ಲದ ಕಾರಣ ಆರೋಗ್ಯಕ್ಕೆ ಹಾನಿಯಾಗಬಹುದು. ಹಸುಗಳು ಹಸಿ ಹುಲ್ಲು ಸೊಪ್ಪು ಸದೆ ತಿಂದು ಬಂದಿರುತ್ತವೆ. ಉಳಿದಂತೆ ತೆಂಗಿನಕಾಯಿ, ಸೊಪ್ಪು, ಬಿದಿರಿನಿಂದ ಬರುವ ಕಳಲೆ, ಮಸಾಲೆ ಮತ್ತು ತಂಬುಳಿಗಳಿಗೆ ಬಳಸುವ ಎಲೆ, ಚಿಗುರು ದಂಟು, ತೊಗಟೆ, ದಾಲ್ಚಿನ್ನಿ ಚಕ್ಕೆ, ನಾರು ಇವನ್ನು ಬಳಸುವಂತಿಲ್ಲ. ಹೂವು ಹೂವಿನಲ್ಲಿ ಕೇಸರಿ ಕುಸುಮ, ಗುಲಾಬಿಯಿಂದ ಮಾಡುವ ಗುಲ್ಕಂದನ್ನು ಬಳಸುವುದಿಲ್ಲ. ಆದರೆ ಉದ್ದಿನಬೇಳೆ, ಹೆಸರುಬೇಳೆ, ನಿತ್ಯ ಪದಾರ್ಥಗಳಾದ ಅಕ್ಕಿ, ರಾಗಿ, ಜೋಳ, ಬೆಲ್ಲ, ಉಪ್ಪು, ಹುಣಸೆ ರಸ ಬದಲು ಮಾವಿನಕಾಯಿ ಬಳಸಬಹುದು. ಒಟ್ಟಾರೆ ಆಯಾ ಕಾಲದ ಹವಾಮಾನಕ್ಕನುಗುಣವಾಗಿ ಒಳ್ಳೆಯ ಆಹಾರ ಪದಾರ್ಥಗಳನ್ನು ಬಳಸಬೇಕೆಂಬ ಸದುದ್ದೇಶವಿದೆ. ಇವು ಮೊದಲ ತಿಂಗಳು. ಉಳಿದಂತೆ ಎರಡನೆಯ ತಿಂಗಳು ಮೊಸರಿಗೆ ಸಂಬಂಧಿತ ತಿನ್ನುವಂತಿಲ್ಲ. ಬೆಣ್ಣೆ ತೆಗೆದ ಮಜ್ಜಿಗೆ ಕುಡಿಯಬಹುದು. ಹಾಲು ಬಳಸಬಹುದು. ಮೂರನೆಯ ತಿಂಗಳು ಕ್ಷೀರವ್ರತ. ಹಾಲಿಗೆ ಸಂಬಂಧಪಟ್ಟಿದ್ದನ್ನು ಬಿಡಬೇಕು. ಮೊಸರು, ಮಜ್ಜಿಗೆ ಬಳಸಬಹುದು. ನಾಲ್ಕನೇ ತಿಂಗಳು ದ್ವಿದಳ ಧಾನ್ಯಗಳು, ತುಂಬ ಬೀಜ ಇರುವ ದಾಳಿಂಬೆ, ಪಪ್ಪಾಯಿ ಇಂತಹ ಹಣ್ಣುಗಳನ್ನು ಸೇವಿಸಬಾರದು. ಬಾಳೆಹಣ್ಣು, ಮಾವಿನ ಹಣ್ಣು, ಗೆಡ್ಡೆ ಗೆಣಸು, ತೆಂಗಿನಕಾಯಿ, ಶುಂಠಿ ಬಳಸಬಹುದು. ಇನ್ನೂ ಹೆಚ್ಚು ಪುಣ್ಯ ಸಂಪಾದಿಸಲು ಮಾಡಬೇಕೆಂದರೆ ಒಂದು ಲಕ್ಷ ರಾಮನಾಮ ಬರೆಯುವುದು, ಹತ್ತಿಯಿಂದ ಲಕ್ಷಬತ್ತಿ ಮಾಡುವುದು, ನಿಯಮದ ಪ್ರದಕ್ಷಿಣೆ ನಮಸ್ಕಾರ, ದೇವರಿಗೆ ತುಪ್ಪದ ದೀಪ ಹಚ್ಚುವುದು, ಸ್ನಾನ ಪೂಜೆ ನಂತರವೇ ಕಾಫಿ ಆಹಾರ ತೆಗೆದುಕೊಳ್ಳುವುದು, ಪ್ರತಿನಿತ್ಯ ಬ್ರಾಹ್ಮಣರೊಬ್ಬರಿಗೆ ಊಟ ಹಾಕುವುದು ಅಥವಾ ಸ್ವಯಂ ಪಾಕ ಬಡಿಸಿಕೊಡುವುದು, ಇಲ್ಲ ಏನಾದರೂ ಹಣ್ಣು ದಕ್ಷಿಣೆ ಕೊಡುವುದು, ದೇವರ ಮುಂದೆ ಮೂವತ್ತ್ಮೂರು ಪದ್ ಪದ್ಮಗಳನ್ನು ರಂಗೋಲಿಯಲ್ಲಿ ಬರೆದು ಪೂಜಿಸುವುದು, ಗೋವುಗಳಿಗೆ ಗೋಗ್ರಾಸ ಕೊಡುವುದು, ಅಶ್ವತ್ಥ ಪ್ರದಕ್ಷಿಣೆ, ಹೀಗೆ ಯಾವುದೇ ನಿಯಮಗಳನ್ನು ಮಾಡಿಕೊಂಡು ಪಾಲಿಸಬಹುದು. ಹಾಗಂತ ಆರೋಗ್ಯವಿಲ್ಲದವರು, ತುಂಬ ಔಷಧಿ ಮಾತ್ರ ಸೇವಿಸುವವರು, ಎಂದೂ ಮಾಡದೇ ಒಂದೇ ಸಲಕ್ಕೆ ವ್ರತ ಹಿಡಿಯುವವರು, ಹೀಗೆ ಅನೇಕ ತರಹ ಇದ್ದರೆ ಅವರಿಗೆ ಸೂಕ್ತವಾದ ಆಹಾರವನ್ನು ಸೇವಿಸುವುದೇ ಉತ್ತಮ. ಯಾವುದೇ ವ್ರತ ಹಿಡಿಯುವವರು ಶುದ್ಧ ಮನಸ್ಸಿನಿಂದ ಭಗವಂತನ ಮುಂದೆ ಸಂಕಲ್ಪ ಮಾಡಿ ಹಿಡಿಯಬೇಕು. ಕೆಲವರಿಗೆ ಅಭ್ಯಾಸವಿಲ್ಲದಿರಬಹುದು, ಆಗದೇ ಇರಬಹುದು. ಅಂತಹವರು ಚಾತುರ್ಮಾಸದ ನಾಲ್ಕು ತಿಂಗಳು ಅವರಿಗೆ ಅತಿ.
ಪ್ರಿಯವಾದ ಒಂದು ಆಹಾರ, ಹಣ್ಣು, ತಿನಿಸು, ಹೋಟೆಲ್ ಸೇವನೆ ಯಾವುದಾದರೂ ಒಂದನ್ನು ಚಾತುರ್ಮಾಸದಲ್ಲಿ ಪಾಲಿಸಬಹುದು. ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತೇನೆಂದು ಸಂಕಲ್ಪ ಮಾಡಿ ಪೂರೈಸಬಹುದು. ಇದರಿಂದ ಮನಸ್ಸು ಸ್ಥಿಮಿತದಲ್ಲಿರುತ್ತದೆ. ನಾವು ಏನಾದರೂ ಮಾಡಿದ್ದೇವೆ ಎಂಬ ಆತ್ಮತೃಪ್ತಿಯು ನಮ್ಮದಾಗುತ್ತದೆ. ಜಗಜ್ಜಾಲಪಾಲಂ ಕಚತ್ಕಂಠಮಾಲಂ ಶರಶ್ಚಂದ್ರಬಾಲಂ ಮಹಾದೈತ್ಯಕಾಲಂ ನಭೋನೀಲಕಾಯಂ ದುರುವಾರಮಾಯಂ ಸುಪದ್ಮಸಹಾಯಂ ಭಜೇಹಂ ಭಜೇಹಂ ಭಜೇಹಂ. ಜಗತ್ತೆಂಬ ಜಾಲದ ಪಾಲಕನಾದ ಚಲಿಸುತ್ತಿರುವ ಕಂಠದ ಹಾರವನ್ನುಳ್ಳ, ಹೊಳೆಯುವ ಶರದೃತುವಿನ ಚಂದ್ರನಂತಿರುವ ಹಣೆಯುಳ್ಳ, ದೈತ್ಯರ ಸಂಹಾರ ಮಾಡುವ ನೀಲಕ ನೀಲಾಕಾಶದಂತಹ ದೇಹವುಳ್ಳ, ಯಾರ ಮಾಯೆಯ ದುರ್ಗಮವಾದುದೋ, ಯಾರ ಪತ್ನಿಯಾಗಿ ಪದ್ಮದಲ್ಲಿರುವಳೋ ಅಂತಹ ಶ್ರೀಹರಿಯನ್ನು ನಾನು ಭಜಿಸುವೆನು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.